Hi friends, welcome to my channel. ನೀವೇನಾದ್ರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಕಾವೇರಿ ಕನ್ನಡ ಮೀಡಿಯಂ ಧಾರಾವಾಹಿಯ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ಅಗಸ್ತ್ಯ ಇವಳು ಕಾವೇರಿ ಆಗಕ್ ಚಾನ್ಸೇ ಇಲ್ಲ ಅಂತ ಹೇಳ್ತಿರ್ತಾನೆ. ಅಜ್ಜಿ ಇವಳು ಕಾವೇರಿನ, ನೀನ್ ಸುಮ್ನೆ ಇರು ಅಂತ ಹೇಳಿ ಕಾವೇರಿಗೆ ಮನೆಯವರೆಲ್ಲರನ್ನು ಪರಿಚಯ ಮಾಡಿಸ್ಕೊಡ್ತಾಳೆ. ನಾನು ಕಾವೇರಿ ಅಲ್ಲ ದುರ್ಗಿ, ನನ್ಗಿಷ್ಟ ಬರೋ ತರ ಬಿಟ್ರೆ ನಾನು ಈ ಮನೇಲಿ ಇರ್ತೀನಿ, ಇಲ್ಲಾಂದ್ರೆ ಇರಲ್ಲ, ನಾನು ಹೋಗ್ತೀನಿ ಅಂತ ಕಾವೇರಿ ಹೇಳ್ತಾಳೆ. ಇಲ್ಲ ಅಮ್ಮ, ಯಾರು ನಿನ್ಗೆ ತೊಂದ್ರೆ ಕೊಡಲ್ಲ, ಈ ಮನೇಲಿ ನಿನ್ಗೆ ಹೆಂಗ್ ಬೇಕೋ ಹಂಗಿರು ಅಂತ ಹೇಳಿ ಕಾವೇರಿನ ಈ ಮನೇಲೇ ಇರಕ್ಕೆ ಅಜ್ಜಿ ಒಪ್ಪಿಸ್ತಾರೆ. ಸರಿ ಬಾ, ನಿಂಗೆ ರೂಮ್ ತೋರಿಸ್ತೀನಿ ಅಂತ ಹೇಳಿ ಅಜ್ಜಿ ಕರ್ಕೊಂಡ್ ಹೋಗ್ಬೇಕಾದ್ರೆ ಅಂಬಿಕಾ ಹತ್ರ ನೀರ್ ತಂದ್ಕೊಡು ಅಂತ ಕಾವೇರಿ ಕೇಳ್ತಾಳೆ. ನಾನ್ ಯಾಕೆ ತಂದ್ಕೊಡ್ಬೇಕು ಅಂತ ಅಂಬಿಕಾ ಕೇಳ್ಬೇಕಾದ್ರೆ, ಯಾಕೆ ನೀನ್ ತಂದ್ಕೊಟ್ರೆ ನೀರ್ ಬರಲ್ಲ ಅಂತ ಹೇಳುತ್ತಾ ಅಂತ ಹೇಳ್ತಾಳೆ. ಸರಿ ಆಯ್ತು ಅಂತ ಹೇಳಿ ಕೊನೆಗೂನು ಅಂಬಿಕಾ ನೀರ್ ತಂದ್ಕೊಡ್ತಾಳೆ. ನೀರ್ ಕುಡ್ದು ಮತ್ತೆ ಅಂಬಿಕಾ ಹತ್ರನೇ ಗ್ಲಾಸ್ ಕೊಟ್ಟು ಕಾವೇರಿ ರೂಮಿಗೆ ಬರ್ತಾಳೆ. ಈ ಕಡೆ ಶಶಿ, ನೋಡ್ದ್ಯಮ್ಮ, ನಾವ್ ನಂಬಿರೋ ಆ ಭಗವಂತ ಯಾವತ್ತೂ ನಮ್ ಕೈ ಬಿಡಲ್ಲ ಅಂತ ನಾನು ಅವತ್ತೇ ಹೇಳಿರ್ಲಿಲ್ವಾ, ಈಗ ನೋಡು ಸೇಫ್ ಆಗಿ ಕಾವೇರಿ ಮನೆಗ್ ಬರೋ ತರ ಮಾಡಿದ್ರು ಅಂತ ಶಶಿ ಹೇಳ್ತಾರೆ. ಹೌದು ಶಶಿ, ನನ್ಗೂನು ನಂಬಿಕೆ ಇತ್ತು, ಆದ್ರೆ ನಡೆದಿದ್ ಘಟನೆಗಳೆಲ್ಲ ನೋಡಿ ನನ್ಗೆ ಆತಂಕ ಆಗ್ತಾ ಇತ್ತು. ಇದೆಲ್ಲ ಈ ಭಗವಂತನ್ ಲೀಲೆ, ಇಲ್ಲ ಅಂದಿದ್ರೆ ಆ ಜೋಗ್ತಿ ಅಮ್ಮ ನಾನೇನ ಕಾಡ್ಗೋಗಿ ಅಂತ ಯಾಕೆ ಹೇಳ್ಬೇಕಾಗಿತ್ತು ಅಂತ ಅಜ್ಜಿ ಹೇಳ್ತಾರೆ. ಹೌದಮ್ಮ, ಅವತ್ತೇ ದೇವ್ರಿಗೆ ಪೂಜೆ ಮಾಡಿಸ್ಬೇಕು ಅಂತ ನಾಣಿ ಹೋದ್ನಲ್ವಾ, ಎಂತ ಕಾಕತಾಳೀಯ ನೋಡು, ಇದೆಲ್ಲ ಆ ಭಗವಂತಂದೇ ಆಟ ಅಮ್ಮ ಅಂತ ಶಶಿ ಹೇಳ್ತಾರೆ. ನೋಡ್ ಶಶಿ, ಕಾವೇರಿ ಸ್ಥಿತಿ ಇವಾಗ ಸೂಕ್ಷ್ಮವಾಗಿದೆ, ನಾವ್ ಅವಳನ್ನ ಈಗ ಜೋಪಾನವಾಗಿ ನೋಡ್ಕೋಬೇಕು, ನಾವು ಕೂಡ ಹುಷಾರಾಗಿರ್ಬೇಕು, ನಿನಗ್ ನೆನ್ಪಿರ್ಲಿ ಅಂತ ಅಜ್ಜಿ ಹೇಳ್ತಾರೆ. ಹೌದಮ್ಮ, ಅವಳಿಗೆ ಹಿಂದಿಂದ ಯಾವ್ದು ನೆನ್ಪಿಲ್ಲ, ಇವಳು ಆಗಿದ್ದು ಬೆಟ್ಟದ ಮೇಲಕ್ಕೆ, ಇದ್ದಿದ್ದು ಬೆಟ್ಟದ ಮೇಲೆ, ಅಲ್ಲಿಂದ ಬಿದ್ದಿದ್ ಕೂಡ ಬೆಟ್ಟದ ಮೇಲಿಂದ, ದಾರಿ ಯಾಕೆ ಅಲ್ಲಿಗೆ ಹೋಗುತ್ತೆ, ನಂಗಂತೂ ಒಂದು ಅರ್ಥ ಆಗ್ತಾ ಇಲ್ಲಮ್ಮ, ಇದ್ರಿಂದ ಏನೋ ಇದೆ ಅಂತ ನಂಗೆ ಅನ್ನಿಸ್ತಾ ಇದೆ. ಇಷ್ಟಕ್ಕೂ ಕಾವೇರಿ ಒಬ್ಳೆ ಕಾಡಲ್ಲಿ ಬೆಟ್ಟದ ಮೇಲೆ ಯಾಕೆ ಹೋಗಿದ್ಲು, ನೀನ್ ಯೋಚನೆ ಮಾಡು ಅಂತ ಶಶಿ ಹೇಳ್ತಾನೆ. ನೀನ್ ಹೇಳೋದು ಸರಿ ಶಶಿ, ಆದ್ರೆ ಈಗ ಅದನ್ನೆಲ್ಲ ಯೋಚನೆ ಮಾಡೋದ್ ಬೇಡ, ಆಗಿದ್ದೆಲ್ಲ ಕಹಿ ನೆನ್ಪು ಅಂತ ಮರ್ತ್ ಬಿಡೋಣ, ಟೈಮ್ ಆಗ್ತದೆ, ಕಾವೇರಿಗೆ ಹಾಲ್ ತಗೊಂಡೋಗ್ ಕೊಡ್ಬೇಕು, ನಡಿ ಹೋಗೋಣ ಅಂತ ಅಜ್ಜಿ ಹೋಗ್ತಾರೆ. ಕಾವೇರಿ ವಾಶ್ರೂಮ್ಗೆ ಹೋಗ್ ಬಂದು, ಏಯ್ ದುಡ್ಡು ಬೇಡ ಬಾಯ್ಲಿ ಅಂತ ಕರೀತಾಳೆ. ಅಗಸ್ತ್ಯ ಸನ್ನೆಯಲ್ಲೇ ಏನು ಅಂತ ಕೇಳ್ತಾನೆ. ಬಾರಯ್ಯ ಕಂಡಿದೀನಿ, ಸನ್ನೆಯಲ್ಲೇ ವ್ಯವಹಾರ ಮುಗಿಸ್ತಾವನೆ, ಬಾ ಇಲ್ಲಿ, ಒಂದು ವ್ಯವಸ್ಥಾನೂ ಸರಿಯಾಗಿಲ್ವಲ್ಲ ಇಲ್ಲಿ, ಏನಿದು ಅಂತ ಕಾವೇರಿ ಕೇಳ್ತಾಳೆ. ಬಾತ್ರೂಮ್ ಅದು ಅಂತ ಅಗಸ್ತ್ಯ ಹೇಳ್ತಾನೆ. ಯವ್ವಿ ಬಚ್ಚಲ್ ಮನೆ ಅಲ್ಲ ಕಣಯ್ಯ, ಇಷ್ಟು ದೊಡ್ಡ ಶ್ರೀಮಂತರಂತೀರ, ಒಂದು ಹಂಡ ಇಲ್ಲ, ಚೊಂಬಿಲ್ಲ, ಅಲ್ತಿಕಕ್ಕೆ ಬೇವಿನ ಕಡ್ಡಿನೂ ಇಲ್ಲ, ಮೈಯುಜಕ್ಕೆ ತೆಂಗಿನ ನಾರಿಲ್ಲ, ಇದೆಂತ ಬಚ್ಚಲ್ ಮನೆನಯ್ಯ ಅಂತ ಕಾವೇರಿ ಕೇಳ್ತಾಳೆ. ಶವರ್ ಇದೆಯಲ್ಲ ಅಂತ ಅಗಸ್ತ್ಯ ಹೇಳ್ತಾನೆ. ಶವರು ಇದ್ ಯಾವನೆಯ, ಸ್ನಾನ ಮಾಡದೆ ಹೆಂಗಿರೋದು, ನಾನಂತೂ ತುಂಬಾ ಮಡಿ ಬೇರೆ ಅಂತೇಳಿ ಕಾವೇರಿ ಅಗಸ್ತ್ಯ ಮತ್ತೆ ಕಾವೇರಿ ಇರೋ ಫೋಟೋ ನೋಡ್ತಾಳೆ. ಏ ಬಾರಯ್ಯ ಇಲ್ಲಿ, ಏ ಎದ್ ಬಾರಯ್ಯ ಬೇಗ ಅಂತೇಳಿ ಕಾವೇರಿ ಅವ್ರ ಇಬ್ರಿರೋ ಫೋಟೋ ಎತ್ಕೊಂಡು, ಏನಿದು ಫೋಟೋ, ಇವಳ್ಗುನು ನಿನ್ಗೂನು ಮದ್ವೆ ಆಗಿತ್ತಾ ಅಂತ ಸಣ್ಣ ಮಾಡಿ ಕೇಳ್ತಾಳೆ. ಹೌದು ಅಂತ ಅಗಸ್ತ್ಯ ಹೇಳ್ತಾನೆ. ಇದು ವಿಷಯ ಈಗ ನನ್ಗೆಲ್ಲ ಅರ್ಥ ಆಯ್ತು, ಇದು ನಮ್ಮ ಮಾಲಶ್ರೀ ರಾಣಿ ಮಹಾರಾಣಿ ಕತೆ, ನಿನ್ನೆಂಡ್ತಿನೂ ನಂತರನೇ ಇದ್ಲು, ಅದಕ್ಕೆ ನೀವೆಲ್ಲ ನನ್ನ ನೋಡಿ ಕನ್ಫ್ಯೂಸ್ ಮಾಡ್ಕೊಂಡಿದೀರಾ ಅಂತ ಕಾವೇರಿ ಹೇಳ್ತಾಳೆ. ನೋಡ್ ಕಾವೇರಿ, ನೀನು ನಾಟಕ ಮಾಡ್ತಾ ಇದೀಯಾ, ನಿನಗ್ ನಿಜವಾಗ್ಲೂ ಏನು ನೆನ್ಪಿಲ್ವಾ ಅಂತ ಅಗಸ್ತ್ಯ ಕೇಳ್ತಾನೆ. ಕಾವೇರಿ ಫುಲ್ ಕೋಪ ಮಾಡ್ಕೊಂಡು, ಮುಂಚೆ ಕಾವೇರಿ ಹೆಂಗೆ ನಿಲ್ತಾ ಇದ್ಲು ಅದೇ ತರ ನಿಂತ್ಕೊಂಡು ಕಿವಿ ಹತ್ರ ಹೋಗಿ ನಾನು ಕಾವೇರಿನೇ ಅಂತ ಅಗಸ್ತ್ಯನ್ ಕಿವಿ ಕೇಳ್ತಾಳೆ. ಅದನ್ ಕೇಳಿದ್ದೆ ಅಗಸ್ತ್ಯನ್ಗೆ ತುಂಬಾನೇ ಶಾಕ್ ಆಗುತ್ತೆ. ನೆಕ್ಸ್ಟ್ ನಲ್ಲಿ ಅವಳ ನಿಜ ರೂಪ ಏನು ಅನ್ನೋದ್ನ ನಾವು ಬಯಲ್ ಮಾಡ್ಬೇಕಂತ ಹೇಳಿ ಅನಿಕಾ ಮತ್ತೆ ರವಿ ಇಬ್ರು ಅಗಸ್ತ್ಯ ಮತ್ತೆ ಕಾವೇರಿ ರೂಮ್ ಹತ್ರ ಬಂದು ಏನ್ ಮಾತಾಡ್ತಾರೆ ಅಂತ ಬಾಗ್ಲಿಗೆ ಕಿವಿ ಕೊಟ್ಟು ಕದ್ದು ಕೇಳಿಸ್ಕೊಂತಾ ಇರ್ತಾರೆ. ಕಾವೇರಿ ಸಡನ್ ಆಗಿ ಡೋರ್ ಓಪನ್ ಮಾಡಿದ್ದೆ ಅನಿಕಾ ಹೋಗಿ ಕಾವೇರಿ ಕಾಲತ್ರ ಬೀಳ್ತಾಳೆ. ಕಾವೇರಿ ಅದು ನೋಡಿ ತುಂಬಾನೇ ಖುಷಿಯಾಗಿ ನನ್ ಕಾಲೇ ಇಟ್ಕೊಂಡಿದ್ಯಾ ಅಂತ ಹೇಳಿ ಆಶೀರ್ವಾದ ಮಾಡ್ತಾ ಇರ್ತಾಳೆ. ಅಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗಿದೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವೇನಾದ್ರೂ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.